Hi guys, welcome back to harinilikhitha YouTube channel.
Hi guys,
ಇವತ್ತು ನಂಗೆ ತುಂಬ ಖುಷಿ ಆಯ್ತಿದೆ. ನೆನ್ನೆ ನಮ್ಮ ಮನೇಲಿ ಒಂದು ಪೋಸ್ಟ್ ಬಂದಿತ್ತು. ಏನಂತ ನೋಡೋಕೆ ಹೋದರೆ you Google adsence ಬಂದಿದೆ. ನೋಡ್ತಾ ಇರ್ಬೋದು ಫ್ರೆಂಡ್ಸ್. ನಂಗೆ ತುಂಬ ಖುಷಿ ಆಗಿದೆ. ನಂಗೆ ನೆನ್ನೆ ಬಂದಿತ್ತು. ನೆನ್ನೆ video ಮಾಡೋಕ್ಕಾಗಿಲ್ಲ, ಯಾಕಂದರೆ ನಂಗೆ ಹುಷಾರಿರಲಿಲ್ಲ, ಅದಕ್ಕೋಸ್ಕರ video ಮಾಡೋಕ್ಕಾಗಿಲ್ಲ. ತನೇಜಿ, ನಮ್ಮ ಅಜ್ಜಿಗೆ ತುಂಬ ಖುಷಿ ಆಗ್ಬಿಡ್ತು.
ಹ್ಞೂ
ಅದಕ್ಕೆ
ಬರಲ್ಲ ಅಜ್ಜಿ, ಮುಂದಕ್ಕೆ ಮುಂದಕ್ಕೆ ಹೋಗು.
ಇಲ್ಲಿ ನೋಡಿ ಫ್ರೆಂಡ್ಸ್, Google adsence ಕೊನೆದಾಗೂ ಬಂದ್ಬಿಟ್ಟಿದೆ. ತುಂಬ ಖುಷಿ ಆಗ್ತಿದೆ ಫ್ರೆಂಡ್ಸ್ ಹೇಳ್ಬೇಕಂದ್ರೆ.
ಹೌದು
ತಾನೇಜಿ,
ಹ್ಞೂ ತುಂಬ ಖುಷಿ ಆಗ್ತಾಯಿದೆ.
ಫ್ರೆಂಡ್ಸ್, ಇಲ್ಲಿ ನೋಡಿ, ಇಲ್ಲಿ ಪಿನ್ ನಂಬರ್ ಇದೆ,
ಈ ಆಡ್ಸೆನ್ಸ್ ಒಳಗಡೆ ಪಿನ್ ನಂಬರ್ ಇದೆ. ಈ ಪಿನ್ ನಂಬರ್ ಹಾಕಿದ್ರೆ ನಮಗೆ ಅವಾಗೇ ಅಮೌಂಟ್ ಬರುತ್ತೆ, ದುಡ್ಡು ಬರುತ್ತೆ.
ದುಡ್ಡು ಬರುತ್ತೆ.
ಎಷ್ಟು ಖುಷಿ ಇದೆ ಅಜ್ಜಿ ನಿಮ್ಗೆ? ನಿಮಗೆ
ನಂಗೆ ತುಂಬ ಖುಷಿ ಆಗುತ್ತೆ.
ನಿಮ್ಮ ಸಪೋರ್ಟಿಂದ ನಾವು ಇಷ್ಟು ಮಾಡೋದಕ್ಕೆ ಸಾಧ್ಯ ಆಯಿತು. Thank you friends.
ಹ್ಞೂ
ಇದು ಬಂದಾಗ ನಮ್ಮ ಅಜ್ಜಿಗೆ Google adsence ಬಂದಾಗಿಂದ ಫ್ರೆಂಡ್ಸ್ ನಮ್ಮ ಅಜ್ಜಿ ಖುಷಿಯಾಗಿ ಮಾತೇ ಬರ್ತಿಲ್ಲ. ಏನಾದ್ರು ಮಾತಾಡಜ್ಜಿ.
ಹ್ಞೂ ನನಗೂ ನನ್ನ ಮೊಮ್ಮಕ್ಕಳಿಗೆ ಹಿಂಗೆ ಸಪೋರ್ಟ್ ಮಾಡಿ. ಹ್ಞೂ ಅಷ್ಟೇ. ನಾನೇನೋ ತಪ್ಪಾಗಿ ಮಾತಾಡಿದರೆ ನನ್ನ ಕ್ಷಮಿಸಿ ಫ್ರೆಂಡ್ಸ್. ಇನ್ಮೇಲೆ ಚೆನ್ನಾಗಿ ಮಾಡ್ಕೊಂಡು ಹೋಗ್ತೀನಿ.
ಹೌದು,
ಹಾಗೇನೆ ನಮ್ಗೆ ಈ ಥರ ಇದು ಮಾಡ್ತಿದ್ದಾರಲ್ಲ, ನಾವು ನಮ್ಮ ಅಜ್ಜಿ ಜೊತೆ ತುಂಬ ವೀಡಿಯೋಸ್ ಮಾಡ್ತೀರಿ.
ಹ್ಮ್
ಫುಡ್ ವೀಡಿಯೋಸ್ ನಮ್ಮ ಅಜ್ಜಿ ತುಂಬ ಮಾಡ್ತಾರೆ. ಅದಕ್ಕಿಂತ ಹೆಚ್ಚು ಅಂದರೆ ನಿಮ್ಮ ಚಾಲೆಂಜ್ video ಮಾಡ್ತೀರಿ.
ಚಾಲೆಂಜ್ ವಿಡಿಯೋಸ್,
ನಿಮ್ಗೆ ಯಾವ ಚಾಲೆಂಜ್ ಇಷ್ಟನೋ ಕಮೆಂಟ್ ಮಾಡಿರಿ. ಅದೇ ಚಾಲೆಂಜು ನಾವು ಮಾಡ್ತೀರಲ್ವ.
ಚಾಲೆಂಜ್ ವಿಡಿಯೋನ ಮಾಡ್ತೀವಿ ಫ್ರೆಂಡ್ಸ್. ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನಮಗೆ.
ನೀವು ನಾ ಇದೇ ಥರ ಸಪೋರ್ಟ್ ಮಾಡ್ತಾನೆ ಇರಿ. ನಿಮ್ಗೆ ಇಷ್ಟ ವೀಡಿಯೋಸು ಮಾಡ್ತೀರಿ ಕೂಡ. ನಿಮ್ಗೆ ಇಷ್ಟ ಆಗಿರುತ್ತೆ ಅನಿಸುತ್ತೆ ನಮ್ಮ ವೀಡಿಯೋಸ್ ಮಾಡೋದೆಲ್ಲಾನು. ಎಷ್ಟೋ ಜನ ನೋಡ್ತಾನೆ ಇರ್ತೀರಿ. Thank you ಎಲ್ಲರಿಗೂ. ನಮಗೆ ಈ ಥರ ಪ್ಲೀಸ್ ಸಪೋರ್ಟ್ ಮಾಡ್ತಾನೆ ಇರ್ರಿ. ಹಂಗೆ ಹಂಡ್ರೆಡ್ ಕೆ ಆಗಂಗೆ ಮಾಡಿ, ಹಾಂ ಆಗಂಗೆ ಮಾಡಿ.
ಆಗೋವರೆಗೂ ಮಾಡಿ.
ಇನ್ನೂ ಎಷ್ಟೋ ದೂರ ಇದೆ, ಅದನ್ನೇ ಆದಷ್ಟು ಬೇಗ ಬೇಗ ಸಬ್ಸ್ಕ್ರೈಬರ್ಸ್ ಆಗಂಗೆ ಮಾಡಿ ಪ್ಲೀಸ್.
ನಮಗೆ ಸಿಲ್ವರ್ ಬಟನ್ ಸಿಗುತ್ತೆ.
ಹಾಂ, ಅದಕ್ಕೋಸ್ಕರ ಹಂಡ್ರೆಡ್ ಕೆ ಆದಂಗಾದರೂ ಮಾಡಿ ಪ್ಲೀಸ್. ಹಂಗೆ ಫಿಫ್ಟಿ ಕೆನು ಮಾಡಿ. ಫಸ್ಟು ಫಿಫ್ಟಿ ಕೆ ಆದಮೇಲೆ ಆಮೇಲೆ ಹಂಡ್ರೆಡ್ ಕೆ ಹೋಗೋಣ ಅಂತ. ಅದಕ್ಕೋಸ್ಕರ ಫಿಫ್ ಫಸ್ಟು ಫಿಫ್ಟಿ ಕೆ ಮಾಡಿ ಪ್ಲೀಸ್ ಫ್ರೆಂಡ್ಸ್.
ನೋಡು ಸೊಳ್ಳೆ.
ಹಂಗೆ ಇದು ಹಂಗೆ ಇದು ಮಾಡಿದ್ದು ಸುಮ್ಮನೆ Google adsence ಬರುತ್ತೆ ಅಂದ್ಬಿಟ್ಟು ತುಂಬ ಖುಷಿಯಾಗಿ video ಮಾಡಿದ್ದು. ಹಂಗೆ ಈ video ಇಲ್ಲೇ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಈ video ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ friends.
Thank you,
Thank you for watching. Bye.
bye bye everyone.